ಮಹಾಮಂಡಳ ಆಯ್ತು, ಇದು ಘೋಷಣೆ ಮಾಡಿದ್ರು. ಬಟ್ ಜಿಲ್ಲೆಯಲ್ಲಿ ಏನಾಗ್ಬಿಟ್ಟಿದೆ ಸರ್, ನಗರದಲ್ಲಿ ನಾಲ್ಕೈದಾಗಿವೆ ಹೀಗಾಗಿ ಈ ತರದ ಮಂಡಳಿಗಳು ಸರ್.
ಯಾವ್ರಿ ಆಗ್ಲಲ್ರಿ ಏನ
ಹಂಗಾಗಿ ಏನಾಗ್ತದೆ, ಕಾರ್ಯಕರ್ತರ ಕನ್ಫ್ಯೂಷನ್, ಎಲ್ಲಿ ಹೋಗೋಣ ಎಲ್ಲಿ ಬೇಡ.
ಏನ್ ಅವರು ಅವ್ರಿಗೆ ಎಲ್ಲಿ ಇಚ್ಛೆ ಬರ್ತೈತೆ ಅಲ್ಲಿ ಹೋಗ್ಲಿ. ನಾವೇನು ಇಲ್ಲಿ ನಮ್ಮಲ್ಲೇ ಬರ್ಲತ್ತೇನು ಫೋರ್ಸ್ ಮಾಡೋದಿಲ್ಲ, ನಾವ್ ಯಾರಿಗೂ ಅಂಜಿಸೋದಿಲ್ಲ. ನಮ್ಮಲ್ಲಿ ಬರ್ಲಿಲ್ಲ ಅಂತ ನೋಡ್ಕೋತೀನ ಅಂತ ಅನ್ನೋದಿಲ್ಲ. ನಾವು ಯಾರ್ದು ಅಲ್ಲಿ ಭಕ್ತಿ ಐತಿ ಪ್ರೀತಿ ಐತಿ ಹೋಗ್ಲಿ. ಅದಕ್ಕೇನು ಎಲ್ಲ ಹಿಂದೂ ಧರ್ಮದ್ದು ಯಾರೇ ಮಾಡಿದ್ರು ನಮ್ದೇನು ತಕರಾರಿಲ್ಲ, ಅದಕ್ಕೆ ಅಸಮಾಧಾನ ಇಲ್ಲ.
ಸರ್, ಅದು ನಗರ ಅಭಿವೃದ್ಧಿ ವಿಚಾರಕ್ಕೆ ಅವರು ರಮೇಶ್ ಬಿದ್ದವ್ರು ನಿನ್ನೆ ಒಂದು ಪ್ರಶ್ನೆ ಮಾಡಿ ಹೇಳಿದ್ರು, ಅಭಿವೃದ್ಧಿ ನೀರಿ
ಎಂಥವ್ರ ಹೆಸರು ತಗೋತೀರಿ? ಚಲೋ ಮಂದಿದ್ ಯಾರು ಚಲೋ ಇಲ್ರ ನಿಮ್ಗೆ? ಒಳ್ಳೆ ಲೀಡರ್ಗಳದ್ದು ಯಾವ್ರಿ ಹಾದಿ ಬೀದಿಗೆ ಇದ್ದುದು ಅವ್ರು ಯಾರು ಅವೆಲ್ಲ ಹೊಳ್ಳಿ ಮಳ್ಳಿ ಅವ್ನು ಕೆಲಸ ಇಲ್ಲಾರ್ದ ಬಗಸಿನ
ಅಲ್ಲ ಗೌಡ, ಇನ್ನೊಂದು ಇನ್ನೊಂದು ಒಂದು ನಿಮಿಷ. ಈಗ ಅಭಿವೃದ್ಧಿ ವಿಚಾರ ನಿನ್ನೆ ಸಚಿವರು ಹೇಳ್ತಾ ಇದ್ರು ಪತ್ರಿಕಾಗೋಷ್ಠಿ ಆದ್ಮೇಲೆ, ನಾನು ಸಿ ಎಂ ಅವ್ರ ಜೊತೆಗೆ ಗೃಹ ಸಚಿವರ ಜೊತೆ ಈ ಬಗ್ಗೆ ಮಾತುಕತೆ ಮಾಡ್ತಾ ಇದ್ದೇನೆ, ಅದ್ರ ಅದ್ರ ಬಗ್ಗೆ ನಾವು ವಿರೋಧ ವ್ಯಕ್ತಪಡಿಸಲ್ಲ ಪರೋಕ್ಷವಾಗಿ, ಆದ್ರೆ ನಿಮ್ಗೆ ಹೇಳಿದ್ರು ಅವರು ಇದ್ರ ಬಗ್ಗೆ ಆಕ್ಷನ್ ತಗೋತೇವೆ ಅನ್ನೋ ರೀತಿ ಹೇಳಿದ್ರು.
ತಗೋಲಲ್ರಿ. ಹಿಂದಕ್ಕೆ ಎಂ ಬಿ ಪಾಟೀಲ್ರೆ ಉಸ್ತುವಾರಿ ಮಂತ್ರಿದಾಗ ಇಪ್ಪತ್ತಾರು ಕೇಸ್ ಹಾಕಿದ್ರು ನನ್ನ ಮ್ಯಾಗ. ಅವರು ಮೊನ್ನೆ ಮಹಾನಗರ ಪಾಲಿಕೆಯಲ್ಲಿ ಮಹಾಪೌರ ಉಪಮಹಾಪೌರದಲ್ಲಿ ಅವ್ರಿಗೆ ಹಿನ್ನಡೆ ಆಗ್ಯದ. ಅವ್ರು ಸಾಕಟ್ಟು ನಮ್ಮ ಮಹಾನಗರ ಪಾಲಿಕೆ ಇದರಲ್ಲಿ ಬಿ ಜೆ ಪಿಯವ್ರು ಯಾರು ಆಗಬಾರ್ದು ಅಂತ ಸಾಕಷ್ಟು ಪ್ರಯತ್ನ ಎಂ ಬಿ ಪಾಟೀಲ್ರು ಮಾಡಿದ್ರು. ಕೋರ್ಟಿಗೆ ಹೋದ್ರು, ಎಲ್ಲ ಕಾಡಿದ್ರು, ಎಲ್ಲ ಮೆಂಬರ್ಗಳಿಗೆ ಧಮಕಿ ಕೊಟ್ಟರು, ನಿಮ್ನೆಲ್ಲ ಅನರ್ಹ ಮಾಡ್ತೀನಿ, ಅನರ್ಹನೂ ಮಾಡಿದ್ರು. ಅಲ್ಲಿಂದ ಹೈಕೋರ್ಟ್ನಾಗ ಅದು ತಿರಸ್ಕಾರ ಆಯಿತು. ಮಹಾನಗರ ಪಾಲಿಕೆ ಪೌರ ಮ ಉಪ ಮಹಾಪೌರ ಉಪಮಹಾಪೌರದ್ದು ಇಲೆಕ್ಷನ್ ಆದ್ಮ್ಯಾಗ ಕೌಂಟಿಂಗ್ ಮಾಡ್ಲಕ್ಕೆ ಅಡ್ಡ ಹಾಕಿದ್ರು. ಆದರೂ ಹೈಕೋರ್ಟ್ನಾಗ ನಾವು ಗೆದ್ದೀವಿ. ಮೊದಲ ಬಾರಿಗೆ ಬಿ ಜೆ ಪಿ ಮಹಾಪೌರ ಮತ್ತು ಉಪಮಹಾಪೌರ ಆಗ್ಯಾರ. ಒಳ್ಳೆ ಕೆಲಸ ಮಾಡ್ತೀವಿ ನಾವು. ಎಂ ಬಿ ಪಾಟೀಲ್ರಿಗೆ ಅಂಜಿ ರಾಜಕಾರಣ ಬಿಜಾಪುರನಾಗ ಮಾಡೋದಿಲ್ಲ. ಎಂ ಬಿ ಪಾಟೀಲ್ರಿಗೆ ನಮ್ದೇನು ಅವ್ರ ಮ್ಯಾಗ ನಮ್ದು ಉಪಕಾರ ಇಲ್ಲ, ನಮ್ದು ಮ್ಯಾಗ ಅವ್ರದ್ದು ಉಪಕಾರ ಇಲ್ಲ. ರಾಜಕೀಯವಾಗಿ ಅವ್ರ ರಾಜಕಾರಣ ಅವ್ರು ಮಾಡ್ತಾರ, ಅವ್ರು ಬರೇ ಸಾವಿರ ರೂಪಾಯಿ ಹತ್ತಾರ. ಅವ್ರ ಹಿಂದೆ ಒಂದು ಟೀಮ್ ಅದ, ಯಾವ್ಯಾವ ಆಸ್ತಿ ಹೊಡ್ಕೊಲಕತ್ತಾರ. ಮೊದಲು ಆ ಕಡೆ ಎಂ ಬಿ ಪಾಟೀಲ್ರ ಗಮನ ಕೊಡ್ಲಿ, ನನ್ನ ಮ್ಯಾಗ ಏನು ಕೇಸ್ ಮಾಡ್ತೀನಿ ಅಂತಾರಲ್ಲ, ಅವ್ರ ಹಿಂದಿರುವಂಥ ಒಂದು ಟೀಮು, ಒಂದು ಯಾವ ಪಾಪ ಮುಗ್ಧ ಜನ ಇರ್ತಾರ ಅವ್ರದ್ದು ಆಸ್ತಿ ಲಪಟಾಯಿಸ್ಲಕತ್ತಾರ ಎಂ ಬಿ ಪಾಟೀಲ್ರ ಹಿಂದಿನ ಗುಂಪು. ಮೊದಲೊಮ್ಮೆ ಸಣ್ಣ ಇದ್ರಾಗ ಹೇಳೀನಿ, ಇಟ್ಟು ಮೀರಿ ಅವ್ರು ನಾನು ಒಳಗೆ ಹಾಕಿಸ್ತೀನಿ, ನಾನು ಇದು ಮಾಡ್ತೀನಿ. ಆ Shivanand Patil ಹೋಗಿದ್ದ, ಇದಕ್ಕೆ ಸುಪ್ರೀಂ ಕೋರ್ಟ್ ತನಕ ಹೋಗಿದ್ದ. ನನಗೆ ಶಂಬರ್ ಕೋಟಿ ರೂಪಾಯಿದ್ದು ಮಾನಹಾನಿ ಆಗೈತೆ, ಉಲ್ಟಾ ಅವನಿಗೆ ದಂಡ ಹಾಕ್ತೀನಿ ಅಂದ್ರೆ ವಾಪಸ್ ತೊಗೊಂಡಾರ. ಈ ಎಂ ಬಿ ಪಾಟೀಲ್ ಜೋಡ ಯುದ್ಧ ಆಡ್ಲಕ್ಕೆ ನಾವು ತಯಾರಿದ್ದೀವಿ. ನಾವು ಹಿಂದೂ ಪರಾಗಿರೋರೆ, ಹಿಂದುತ್ವ ನಾವು ಬಿಡುದಿಲ್ಲ. ಎಂ ಬಿ ಪಾಟೀಲ್ ಅಂಜಿಕೆ ಹಾಕಿದ್ರೆ ಅವಾಗೆ ಇಪ್ಪತ್ತಾರು ಕೇಸ್ ಹಾಕ್ಯಾರಲ್ಲ ಎಂ ಬಿ ಪಾಟೀಲ್ರೆ. ಹಿಂದಕ್ಕೆ ಏನಿದ್ರಲ್ಲ ಅವರು ಮಂತ್ರಿ ಅವಾಗ ಅವಾಗ ಹಾಕಿ ಸುಮಾರು ಅಮಾಯಕರು ಸುಮಾರು ನೂರ ಐವತ್ತು ಜನರು ನಮ್ಮನ್ನೆಲ್ಲ ಅಮಾಯಕರು ನನ್ನ ಹಾಕಲಿ ಬಿಡ್ರಿ, ಯಾರೋ ಅಂಗಡಿಯಾಗ ಕೂತವ್ರನ್ನ ಸಹಿತ ಕೆಲವೊಂದು ಮಂದಿ ಹೆಸರು ಹಾಕಿ ಮಾಡಿದ್ರೆ ಏನಾಗೈತಿ? ಎಂ ಬಿ ಪಾಟೀಲ್ರ ಇಂಥ ಧಮಕಿಗೆ ಎಲ್ಲ ಅಂಜು ಮಗ ಅಲ್ಲ ನಾನು. ನಾ ಹಿಂದೂ ಪರವಾಗಿ ಮಾತಾಡವನೇ. ನಾ ಏನು ನಿಮ್ಮ ನಿಮ್ಮ ಅಂಜಿಕೆಗೆ ನಿಮ್ಮ ಸರ್ಕಾರ ಐತಿ, ನೀವು ಒಳಗೆ ಹಾಕ್ತೀರ ಅಂಜಿ ಮ ಮನ್ಯಾಗ ಕುಂಟ್ರ ಮಗ ಅಲ್ಲ. ನಿಮ್ಮ ಹಿಂದಿರುವಂಥವ್ರ ಬಗ್ಗೆ ಎಚ್ಚರ ಇರಲಿ. ಯಾವ ಲೋಫರ್ ಅದಾನ, ಕ್ರಿಮಿನಲ್ ಅದಾನ, three not two three not seven atrocity ಇದ್ದವನು ಅವ್ನ ಮಗ್ಗಲಾಗ ಕುಂಡ್ರಸ್ಕೊಂಡು ನಿಮ್ಮ ಮನ್ಯಾಗ ದಿನ ಮುಂಜಾನೆ ಹೋದ್ರೆ ಅವನೇ ಇರ್ತಾನ. ಅವನ ವಿರುದ್ಧನೇ ನೀವು ಹೋರಾಟ ಮಾಡಿದ್ರಿ ಎಂಟತ್ತು ಸಾವಿರ ಜನರು ತಗೊಂಡು ಬಿಜಾಪುರ್ನಾಗ. ಒಬ್ಬ ಗುಂಡ, ಅವನದೇನು ಇತಿಹಾಸ ಅನ್ನೋದು ಮಾನ್ಯ ವಿಧಾನ ಸಭೆದಾಗ ಹೇಳೀನಿ. ಇಂಥವನೊಬ್ಬನ್ನ ನೀವು ಇಂಥ ಒಂದು ಆಯೋ ಏನು ನಮ್ಮ ಕೋರ್ಟಿನ ಒಂದು ಇದನ್ನು ಮಾಡಿರಿ. ಹಾಂ, ಮತ್ತು ಇದನ್ನು ಬಿಟ್ಟು ನೀವು ನನ್ನ ಮ್ಯಾಗ ಏನಾರೇ ಆ್ಯಕ್ಷನ್ ತಗೋತೀನಿ ತಗೋರಿ, ಏನು ಏನು ಅನ್ಸೋದಿಲ್ಲ. ಮುಂದೆ ಒಂದು ಕಾಲ ಬರ್ತೈತೆ ನಮಗೂ. ನೀವು ಯಾರ್ಯಾರನ್ನ ರಕ್ಷಣೆ ಮಾಡ್ಲಕತ್ತಿರಲ್ಲ ಗುಂಡಾಗಳನ್ನ ಲಪೋಟನ್ನ ಬಿಜಾಪುರ್ನಾಗ, ಅವ್ರನ್ನೆಲ್ಲರಿಗೂ ಬರೋಬ್ಬರಿ ಕಾಲು ತೋರಿಸೋ ಕಾಲ ಬರ್ತೈತಿ. ಇನ್ನು ಮುಂದಿನ ಅವಧಿ ನಮ್ಮದೇ ಐತೆ. ಎಂ ಬಿ ಪಾಟೀಲ್ರ ಮುಗೀತಿ ಈ ಸಲ ನಿಮ್ಮದು. ಇಪ್ಪತ್ತೆಂಟಕ್ಕೆ ನೀವು ಮನೆಗೆ ಹೋಗ್ತೀರಿ, ಇಪ್ಪತ್ತೆಂಟಕ್ಕೆ ನಮ್ಮ ಸರ್ಕಾರ ಬರ್ತದೆ. ನೀವು ಎಷ್ಟು ಗುಂಡಾಗಳನ್ನ ಸಾಕಿರಲ್ಲ ಬಿಜಾಪುರ ಜಿಲ್ಲಾದಾಗ, ಅವಕ್ಕೆಲ್ಲ ಎಲ್ಲ ಲೋಫರ್ಗಳನ್ನ ಅವ್ರನ್ನೆಲ್ಲ ಒದ್ದು ಒಳಗೆ ಹಾಕ್ಸ್ತೀವಿ.